ನಿಮಗೆ ಆಶ್ರಮದ Yogamukhi ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ಅದು ಯೂಟ್ಯೂಬ್ ವಾಹಿನಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ಶರಣ ಶರಣಾರ್ಥಿ ಹೇಳ್ತಾ, ಆತ್ಮೀಯರೇ, ಯುಗಾದಿ ಪ್ರತಿಪದೆಯ ಶುಭ ದಿನದಂದು ರತ್ನ ಪಕ್ಷಿ ಅಥವಾ ಕುಪ್ಪಳ್ಳಿ ಪಕ್ಷಿ ಅಥವಾ ಕೆಂಬೂತ, ಭಾರದ್ವಾಜ, ದೈವದ ಹಕ್ಕಿ, ಕೆಂಪು ಕಾಗೆ, ಸಾಂಬಾರ್ ಕಾಗೆ, ಕುಂಬಾರ ಕಾಗೆ ಅಂತಕ್ಕಂಥ ಏನು ಪಕ್ಷಿಯ ಮಣ್ಣು, ಆನಂತರ ನವಿಲಿನ ಮಣ್ಣು ತೆಗೆದುಕೊಂಡು ಬಂದು ನಿಮಗೆ ಸಿಕ್ಕೈತಿ ಅಂತ ತಿಳಿಸಿದರೆ ಅಂಥವ್ರಿಗೆ ಮಂತ್ರ ಕೊಡ್ತೀನಿ ಅಂತಕೊಂಡು ಅದರಲ್ಲಿ ಆರ್ಥಿಕ ಮತ್ತು ವ್ಯಾವಹಾರಿಕ ಅಭಿವೃದ್ಧಿಗೆ ತಂತ್ರ ಅಂತಕೊಂಡು ಹೇಳಿದ್ದೆ. ಆದರೆ ನೀವೆಷ್ಟು ಚಾಲಕಿಗಳಂದ್ರೆ ಇನ್ನೂ ಇದನ್ನು ಬಂದೇ ಇಲ್ಲ. ನಾಳೆಗಿದೆ ಆ್ಯಕ್ಚುಲಿ ಯುಗಾದಿ ಪಡ್ಡೆ ನಾಳೆಗದ, ಆದರೆ ನಿನ್ನೆ ಮೊನ್ನೆಯಿಂದಲೇ ಶುರು ಮಾಡಿಬಿಟ್ರಿ ನೀವು. ನಮಗೆ ಮಣ್ಣು ಸಿಕ್ಕದ ಅದಕ್ಕೆ ಮಂತ್ರ ಕೊಡ್ರಿ, ಮಣ್ಣು ಸಿಕ್ಕದ ಮಂತ್ರ ಕೊಡ್ರಿ. ಹೆಂಗೆ ನಾನು ಹೇಳಿದ್ದೇನು, ನೀವು ಕೇಳಿದ್ದೇನು, ಏನು ಮಾಡ್ತಾಯಿದ್ದೀರಿ, ಏನು ಮಾಡ್ತಿರೋ ಸರಿಯಾಗಿ ತಿಳ್ಕೊಂಡು ಮಾಡಿರಿ. ಅದನ್ನು ಹತ್ತಾರು ಸಾರಿ ನೋಡಿರಿ, ಸರಿಯಾಗಿ ತಿಳ್ಕೊರಿ. ಒಮ್ಮೊಮ್ಮೆ ನನಗೆ ಎಲ್ಲವನ್ನು ಹೇಳಿಕ್ಕೆ ನನಗೂ ಗೋದ್ರು ಗೋದ್ರು ಅನ್ನಿಸ್ಬೋದು. ಒಂದು ಮೂರ್ನಾಲ್ಕು ಸರಿ ಅದನ್ನು ರಿಪೀಟೆಡ್ಲಿ ನೋಡಿದ್ರಪ್ಪ ಅಂತಂದ್ರೆ ನಿಮಗೊಂದು ಐಡಿಯಾ ಬರ್ತದೆ. ಕಾರಣ ಇರಲಿ, ನಾನು ನಿಮಗೆ ತಪ್ಪನ್ನೋದಿಲ್ಲ, ಯಾಕಂದರೆ ಕುತೂಹಲ ಅದ, ನೀವು ಬೇಗ ಒಳ್ಳೇದಾಗಬೇಕು ಅನ್ನೋ ಹಂಬಲ ಅದ, ಅದಕ್ಕಾಗಿ ನೀವು ಕೇಳಿರ್ತೀರಿ. ಹ್ಞೂ ಇರಲಿ, ಈಗ ನೀವು ಅಷ್ಟು ಕಕ್ಕುಲಾತಿಯಿಂದ ಕೇಳಿದ್ದಕ್ಕೆ ಅದರ ಕುರಿತು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನಾ ಹೇಳಿದ್ನಲ್ಲ, ಸಾಂಬಾರ್ ಕಾಗೆ ಅಂತಾರೆ, ರತ್ನ ಪಕ್ಷಿ ಅಂತಾರೆ, ಕೆಂಬೂತ ಅಂತಾರೆ, ಭಾರದ್ವಾಜ ಅಂತಾರೆ ಈ ಪಕ್ಷಿಗೆ. ಹ್ಞೂ ಇದೊಂದು ಕೋಗಿಲೆಯ ಪ್ರಭೇದ, ಹೌದಾ? ಅಂಥ ಒಂದು ಪಕ್ಷಿ, ಅದ್ರ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಭಾಳ. ಹ್ಞೂ ಎಷ್ಟು ಅದ್ಭುತದಪ್ಪ ಅಂತಂದ್ರೆ, ಯೂಟ್ಯೂಬ್ನೊಳಗೆ ಸಾಕಷ್ಟು ಜನ ಈ ಕಾಗೆಯ, ಈ ಸಾಂಬಾರ್ ಕಾಗೆ, ರತ್ನ ಪಕ್ಷಿ, ಕೆಂಬೂತ, ಕೆಂಪು ಕಾಗೆ ಕುರಿತು ಹೇಳಿದ್ರು ಕೂಡ ಅಲ್ಲಿ ಹೇಳಲಾರದ್ದೇ ಭಾಳದು. ನಿಮಗೆ ಗೊತ್ತಿರಲಿ, ನಾಯಿ ಅಂತ ಇದು ಸಾರಿ ನಾಯಿ ಅಂತ ನಾಯಿಗೆ ಕಿಮ್ಮತ್ತದ, ಕಾಗೆಗೆ ಕಿಮ್ಮತ್ತದ, ಕೋಗಿಲೆಗೆ ಕಿಮ್ಮತ್ತದ, ನವಿಲಿಗೆ ಕಿಮ್ಮತ್ತದ, ಕೆಂಬೂತಕ್ಕೆ ಕಿಮ್ಮತ್ತದ, ಹೌದಾ? ಗೂಗೆಯ ಮಲಕ್ಕೆ ಕಿಮ್ಮತ್ತದ, ಕಾಗೆಯ ಪಾರಿವಾಳದ, ಕೆಂಬೂತದ, ಮಲ ಹಿಕ್ಕೆ, ತೊಗಲುಬಾರಿ ಹಿಕ್ಕೆಗೆ ಕಿಮ್ಮತ್ತದ, ಆದರೆ ಮನುಷ್ಯನಿಗೆ ಕಿಮ್ಮತ್ತದ.
ಮನುಷ್ಯನಿಗೆ ಏನು ಕಿಮ್ಮತ್ತದ? ಅದನ್ನು ನೋಡಿದ್ರೆ ನಿಕೃಷ್ಟ ಅನ್ಸತ್ತೆ ಮನುಷ್ಯ ಜನ್ಮ. ಹ್ಞೂ ಹೆಚ್ಚು ಮಾತು ಬೆಳೆಸಲಾರೆ. ಆ ಕೆಂಬೂತ ಪಕ್ಷಿಯ ಪಂಚದ ಮಣ್ಣು ನಿಮಗೇನಾದರೂ ಅಥವಾ ಯಾವುದರ ಒಂದು ಹೇಳಿನಿ, ಎರಡು ಸಿಕ್ಕರಂತೂ ಭಾಳ ಶ್ರೇಷ್ಠ. ಹ್ಞೂ ಈ ರತ್ನ ಪಕ್ಷಿ ಮತ್ತು ನವಿಲಿನ ಮಹಿಮೆ ನಿಮ್ಗೆ ಗೊತ್ತಿಲ್ಲ. ಒಂದು ದಂತಕತೆ ಟೈಪ್ ಬರ್ತದ, ಹಿಂದಕ್ಕೆ ನಾನೇ ಇದನ್ನು ಹೇಳಿದ್ದೀನಿ. ಆದ್ರೆ ಇದರ ಕುರಿತು ನಿಮಗೇನಾದರೂ ನಾನು ಅಷ್ಟು ಪೂರ್ಣ ಬಿಚ್ಚಿ ಕೊಟ್ರಪ್ಪ ಅಂತಂದ್ರೆ ನೀವು ಅವನ್ನ ಸತ್ಯನಾಶ ಮಾಡ್ತೀರಿ. ಸಾಂಬಾರ್ ಕಾಗೆಯನ್ನು, ರತ್ನ ಪಕ್ಷಿ ಗೂಡುಗಳನ್ನು ಹಾಳು ಮಾಡ್ತೀರಿ ನೀವು. ಹಾಗಾಗಿದೆ. ಯಾವ ಸನ್ನಿವೇಶದೊಳಗೆ ಅಂತಂದ್ರೆ ರತ್ನ ಪಕ್ಷಿಗೆ ಸಂಜೀವಿನಿ ಕಡ್ಡಿ ಇರೋದು ಗೊತ್ತದ, ಹೌದಾ? ಅದನ್ನು ಕೆಲ ಮಂದಿ ಇದ್ರ ಹಾಳು ಮಾಡಕತ್ತಿದ ಕೂಡಲೇ ಅಲ್ಲಗಳದಾರ ಅದನ್ನು. ಇರಲಿ, ಗೌಪ್ಯವಾಗಿರ್ತಕ್ಕಂಥ ಜ್ಞಾನ ಬಯಲಿಗೆ ಬಂದ್ರೆ ಹಿಂಗಾಗ್ತದೆ. ಆ್ಯಕ್ಚುಲಿ ಆ ಗೂಡಿನೊಳಗಿರ್ತದ, ಅದನ್ನು ಹ್ಯಾಂಗೆ ತೆಗಿತಾರ, ಹೆಂಗೆ ಮಾಡ್ತಾರ ಅವ್ರು ಗೌಪ್ಯಗಳು. ಅದನ್ನು ಬಿಚ್ಚಿಟ್ರಪ್ಪ ನೀವು ಅದನ್ನು ಮಾಡಕ್ಕೆ ಹೋಗ್ತೀರಿ ಕುತೂಹಲದಿಂದ. ಆದ ಕಾರಣ ಸಾಂಬಾರ್ ಕಾಗೆಗೆ ತನ್ನದೇ ಆದಂಥ ಮಹತ್ವದ. ಇದಕ್ಕೆ ಲಕ್ಕಿ ಬರ್ಡ್ ಅಂತಾರ, ಡಿವೈನ್ ಬರ್ಡ್ ಅಂತಾರೆ, ಹೌದಾ? ದೈವದ ಹಕ್ಕಿ ಅಂತಾರೆ, ಹೌದಾ? ಮತ್ತು ದೈವದ ಹಕ್ಕಿ ಅಂತಾರೆ, ಇನ್ನೊಂದು ಲಕ್ಕಿ ಲಕ್ಕಿ ಬರ್ಡ್ ಅಂತಾರೆ ಇದಕ್ಕೆ. ಅದನ್ನು ನೋಡಿದ್ರೆ ಯಾಕೆ ಇದಾಗ್ತದೆ ಅಂದ್ರೆ ಅದನ್ನು ನೋಡೋಕ್ಕಿಂತ ಹೆಚ್ಚಿಗೆ ಆ ರೆಕ್ಕೆ ಕೆಂಪಿರ್ತದೆ. ರೆಕ್ಕೆಯನ್ನು ಬಿಟ್ರಪ್ಪ ಅಂದ್ರೆ ಕಾಗೆನೇ ಅದು ಸಾಕ್ಷಾತ್, ಹೌದಾ? ಆದರೆ ಕಾಗೆ ಕಡುಕಪ್ಪಿತ್ತಪ್ಪ ಅಂದ್ರೆ ಇದು ಸ್ವಲ್ಪ ನೀಲಿ ಮಿಶ್ರಿತ ಇರ್ತದೆ, ನೀಲಿ ಹಸಿರು ಹಿಂಗೆ ಮಿಶ್ರಣ ಬಣ್ಣದ ಕರ್ಪನಾಳ ಸಹಿತ. ಆದ್ರೆ ಅದು ಏನೇ ಇರಲಿ, ಅದ್ರ ಕಣ್ಣು ನೋಡ್ತೀರೇನು? ಕಣ್ಣಿನೊಳಗೆ ಎಕ್ಸ್ರೇ ರೇಸ್ ಅದಾವೆ. ಮತ್ತು ಅದರ ಮಲ ಯಾಕೆ ಶ್ರೇಷ್ಠ ಆಗುತ್ತಪ್ಪ ಅಂದ್ರೆ, ಅದರ ಹಿಕ್ಕಿಗಳು ಯಾಕೆ ಶ್ರೇಷ್ಠ ಆಗುತ್ತಪ್ಪ ಅಂದ್ರೆ, ಅವು ತಿಂತಕ್ಕಂಥ ವಸ್ತುಗಳು, ತಿಂತಕ್ಕಂಥ ಕ್ರೀಡೆ ಏನು ಕಿಮಿ ಕ್ರಿಮಿ ಕೀಟಕಗಳು, ಹೌದಾ? ಹಾವರಾಣಿ ತಿಂತದದು, ಮತ್ತು ಜರಿ ತಿಂತದ, ಹೌದಾ? ಇನ್ನಿತರ ಅನೇಕ ಹುಳುಗಳನ್ನು ತಿಂತತ್ತದು. ಅದರ ಸಾರ ಸರ್ವಸ್ವ ಅದರ ಸಿಕ್ ಅದು ವೇಸ್ಟ್ ಮಟೀರಿಯಲ್ನಾಗ ಹೆಂಗೆ ಮನುಷ್ಯನ ಮೂತ್ರ ಸುಮೂತ್ರ ಅಂತ ಏನು ಕರಿತೀವಿ, ಮತ್ತು ಆಕಳದ ಮೂತ್ರದೊಳಗೆ ಪವಿತ್ರತೆ ಅಂತಂತೀವಿ, ಹಂಗೆ ಕೆಂಪು ಕಾಗೆ ಹಿಕ್ಕಿಯೊಳಗೆ ಅದ್ಭುತತೆ ಅದ ರೀ. ಇದನ್ನೆಲ್ಲ ಡೀಟೇಲ್ ಹೇಳಿದ್ರಪ್ಪ ಅಂತಂದ್ರೆ ನನಗೆ ಎರಡು ಮೂರು ತಾಸು ಬೇಕು. ಇರಲಿ, ನಿಮಗೆ ಕನ್ಫ್ಯೂಷನ್ ಮಾಡಲ್ಲ. ಕೆಂಪು ಕಾಗೆ ಅಥವಾ ನವಿಲಿನ ಮಣ್ಣು ಸಿಕ್ಕರಪ್ಪ ಅಂದರೆ ಎರಡೂ ಸಿಕ್ಕರೆ ಭಾಳ ಚಲೋ. ಅದ್ರ ಕೂಡ ಎರಡು ಕೂಡಿಸ್ರಿ, ಅದರ ಮೂರು ಅಥವಾ ಐದು ಪಟ್ಟು ನೆನಪಿಟ್ಟು ಕೇಳ್ರಿ, ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಮೂರು ಅಥವಾ ಐದು ಪಟ್ಟು ಒಂದು ಯಾವುದಾದ್ರೂ ಹುತ್ತಿನ ಮಣ್ಣು ಸೇರಿಸ್ರಿ, ಹೌದಾ? ಇದರ ಪೂರ್ಣ ಪ್ರಯೋಜನ ತಗೋಬೇಕಂದ್ರೆ ಆ ಮಣ್ಣಿನೊಳಗೆ ಸ್ವಲ್ಪ ಮನಿಸಿಲೆ ನೆನಪಿಡ್ರಿ, ಮನಿಸಿಲೆ, ಹರದಾಳ ಹರದಾಳ ಅಂತಾರೆ, ಹರದಾಳ, ಹೌದಾ? ಆನಂತರ ಸಿಂಧೂರ, ಸಿಂಧೂರ, ಹರದಾಳ, ಗೋರೋಚನ ಅಂತ ಹೇಳಿದ್ದೆ, ನೆನಪೈತಿಲ್ಲ? ಲಾಸ್ಟ್ ಎಪಿಸೋಡ್ನೊಳಗೆ ಗೋರೋಚನ ಅಷ್ಟೇ ಹೇಳಿದ್ದೆ ನಾನು. ಆದ್ರೆ ಇನ್ನಷ್ಟು ಪವರ್ಫುಲ್ ಮಾಡೋಕೆ ಬಿಚ್ಚು ಮನಸ್ಸಿಂದ ಹೇಳ್ತಾ ಇದ್ದೀನಿ. ಗೋರೋಚನ, ಸಿಂಧೂರ, ಹರಿದಾಳ, ಮನಸ್ಸಿಲೆ ಇವನ್ನ ಒಂದು ಕನಿಷ್ಠ ಒಂದು ಎರಡೆರಡು ಗ್ರಾಮ್ ಎರಡೆರಡು ಗ್ರಾಮ್ ಹಾಂ ಎರಡೆರಡು ಗ್ರಾಮ್ ಸಿಂಧೂರ ಎರಡು ಗ್ರಾಮು, ಮನಸ್ಸಿಲೆ ಎರಡು ಗ್ರಾಮು, ಭಾಳ ಇಷ್ಟೇ ಬರ್ತದೆ. ಒಂದು ಕಡಲೆ ಕಾಳು ಬರ್ತದೆ, ಹೌದಾ? ಆನಂತರ ಯಾವುದು ಗೋರೋಚನಂತೂ ಭಯಂಕರ ಕಾಸ್ಟ್ಲಿ ಅದ, ಅದು ಶುದ್ಧ ಗೋರೋಚನ ಸಿಗೋದು ಭಾಳ ಕಠಿಣ ಅದ. ಇವನ್ನೆಲ್ಲ ಆ ಮಣ್ಣಾಗ ಕೂಡಿಸ್ಬೇಕು. ಆ ಮಣ್ಣಾಗ ಕೂಡಿಸಿ ಸ್ವಲ್ಪ ಕನ್ಫ್ಯೂಷನ್ನ ಆಗಬೇಡಿ ಪ್ಲೀಸ್, ಸರಿಯಾಗಿ ಕೇಳ್ಕೊರಿ. ಇದು ರಿಪೀಟೆಡ್ಲಿ ರಿಪೀಟೆಡ್ಲಿ ಕೇಳ್ರಿ, ನಿಮಗೆ ಅತಿ ಅದ್ಭುತ ಮತ್ತು ಚಮತ್ಕಾರ ಮಾಡ್ತಕ್ಕಂಥದ್ದು ಇದು, ಹೌದಾ? ಕುಡಿಸಿದ್ರೆ ಆ ಮಣ್ಣೊಳಗೆ ಇವನ್ನೆಲ್ಲ ಕುಡಿಸಿದ್ರೆ ಆ ನಂತರ ಕಪ್ಪು ಆಕಳ ಹಾಲು ಸಿಕ್ಕರೆ ಚಲೋ. ಕಪ್ಪು ಆಕಳ ಹಾಲು ಮತ್ತು ಆಕಳ ತುಪ್ಪ ಇವನ್ನಷ್ಟು ಕೂಡಿಸಿ ಚೆನ್ನಾಗಿ ಅದು ಸೋಸ್ರಿ. ಅದನ್ನು ಆ ಮಣ್ಣು ತಂದಿದ್ರಲ್ಲ ಸೋಸಿರ್ರಿ, ಆ ಮಣ್ಣೊಳಗೆ ಇದನ್ನು ಕುಡಿಸ್ರಿ. ಒಂದು ಒಂದು ನಾಣ್ಯದ ಆಕಾರದೊಳಗೆ ಮಾಡಿ ಅದನ್ನು ಒಣಗಿಸ್ರಿ. ಒಣಗಿಸಿದ್ರೆ ಒಣಗಿಸಿದ ಮೇಲೆ ಅದಕ್ಕೆ ಮತ್ತೆ ಮೇಲೆ ಸಿಂಧೂರ ಹಚ್ಚಿರಿ. ಸಿಂಧೂರ ಅಥವಾ ಕುಂಕುಮ ಹಚ್ಚಿ ಪ್ಯಾಕೆಟ್ನಾಗ ಇಟ್ಕೋರಿ, ನಿಮ್ಮ ಗಲ್ಯದಾಗ ಇಡ್ರಿ. ಅತ್ಯಂತ ಶುಭಕಾರಿ, ನಿಮಗೆ ಹಣವನ್ನು ತಂದು ಕೊಡ್ತದೆ, ಅನಾಯಾಸವಾಗಿ ಹಣ ಹರಿದು ಬರ್ತದೆ. ಏನು ಸ್ಟಕ್ ಆಗಿರುತ್ತಲ್ಲ ಹಣ ಹರಿದು ಬರಬೇಕನ್ನ ಅದು ಅದು ಫ್ಲೋ ಕೊಡ್ತದೆ ಮತ್ತೆ, ಹೌದಾ? ಇದು ಕೂಡ ಅನೇಕ ಹಣ ಹರಿದು ಬರುವಿಕೆಗೆ ಅನೇಕ ತಂತ್ರ ಮಾರ್ಗಗಳದಾವ, ಅದರಾಗ ಇದು ಒಂದಂತ ತಿಳ್ಕೊರಿ. ಹ್ಞೂ ಅಷ್ಟು ಮಾಡಿರಿ, ಭಾಳ ಚಲೋ ಆಗ್ತದೆ. ಆನಂತರ ಇದೇನು ಮಿಕ್ಸ್ ಹಾಲು ಮತ್ತು ತುಪ್ಪವನ್ನು ಮಿಕ್ಸ್ ಮಾಡೋಕ್ಕಿಂತ ಮುಂಚೆಗೆ ಪುಡಿ ಇರ್ತದಲ್ಲ, ಆ ಪುಡಿಯನ್ನು ಒಂದಿಷ್ಟು ತೆಗೆದಿಟ್ಕೋರಿ. ನಿಮಗೆ ಯಾವುದಾದ್ರೂ ಅವಶ್ಯಕ ಕೆಲಸಕ್ಕೆ ಹೋಗಬೇಕಾದಾಗ ನಿಮ್ಮ ಬಾಗಿಲಿಗೆ ಎದುರಾಗಿ ನಿಂತು ಬಾಗಿಲಿನ ಎಡಕ್ಕೆ ಮತ್ತು ಬಲಕ್ಕೆ ಒಂದು ಕಡಲೆ ಒಂದು ಕಡಲೆಕಾಳು ಬೇಡ, ಒಂದು ಜೋಳದ ಕಾಳಿನಷ್ಟು ಮಣ್ಣನ್ನು ಆ ಕಡೆ ಈ ಕಡೆ ಇಟ್ಟು ಸಂಕಲ್ಪ ಮಾಡ್ಕೋರಿ, ನಾನಿವತ್ತು ಕೈ ಹಿಡಿದಂಥ ಕೆಲಸ ಅತ್ಯಂತ ಯಶಸ್ವಿಯಾಗಿದೆ, ನನಗೆ ಎಲ್ಲ ಕೆಲಸವೂ ಯಶಸ್ವಿಯಾಗಿದೆ ಅಂತ ತಿಳ್ಕೊಂಡು ಐದು ಸಲ ಸಂಕಲ್ಪ ಮಾಡಿಕೊಂಡು ಹೊರಬಿಡ್ರಿ, ಆ ಕೆಲಸ ಸಿದ್ಧಿ ಆಗ್ತದೆ. ಸಾಕಿಷ್ಟು ಗೊತ್ತಾಯ್ತಲ್ಲ? ಸೊ ಯಾವಾಗ ನಿಮಗೆ ಆ ಮಣ್ಣು ಸಿಗುತ್ತದ ಇಷ್ಟು ಮಾಡಬೇಕು. ಈಗ ಬರ್ತದೆ ಮಂತ್ರ, ಹೌದಾ? ಯಾವಾಗ ಬಿಲ್ಲೆ ಮಾಡ್ತೀರಿ, ಯಾವಾಗ ಏನು ದ ಬಾಗಿಲಿನ ಮ ಮುಂಚೆ ಅದನ್ನು ಎಡಕ ಬಲಕ್ಕೆ ಇಡ್ತೀರಿ, ಆ ಹೊತ್ತಿನಾಗ ಈ ಮಂತ್ರವನ್ನು ಹೇಳ್ರಿ. ಅವಾಗ ನೀವು ಮತ್ತೆ ನೀವು ಅಂತೀರಿ ಸ್ಕ್ರೀನ್ ಅದನ್ನು ಮಂತ್ರದ ಸ್ಕ್ರೀನ್ ಮ್ಯಾಗ ಮಂತ್ರ ಬರೋಂಗೆ ಮಾಡ್ಬೇಕಾಯ್ತೆ ಅಂತ ತಿಳ್ಕೊಂಡು. ಮಾ ಆತ್ಮೀಯರೇ, ನನಗೆ ಅವೆಲ್ಲ ಗೊತ್ತಿಲ್ಲ, ಎಲ್ಲ ನನಗೆ ಇವೇನು ಅಂತರ್ಜಾಲದೊಳಗೆ ಏನೇನೋ ಮಾಡಿ ಗಿಮಿಕ್ ಮಾಡಿ ಪಿಕ್ಚರ್ ತೋರಿಸೋದು, ಮಂತ್ರ ಅದು ಬರೋಕೆ ಮಾಡೋದು, ಅವೆಲ್ಲ ನನಗೆ ಟೆಕ್ನಿಕ್ ಗೊತ್ತಿಲ್ಲ. ಅದಕ್ಕಾಗಿ ನಾನು ನೇರವಾಗಿ ಹೇಳ್ತೀನಿ. ಭಾಳ ಆದರೆ ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೆ ಈ ಮಂತ್ರವನ್ನು ಬರೆದು ಹಾಕ್ತೀನಿ ನಿಮ್ಮ ಉಪಯೋಗಕ್ಕಾಗಿ. ಆ ಕಾರಣ ಮಂತ್ರ ಹೇಳ್ತೀನಿ ಈಗ. ಮತ್ತು ನಿಮಗೆ ಬರ್ಕೊಳಕ್ಕೆ ತೊಂದರೆ ಆಯಿತು ಅಂತ ಎಲ್ಲ ಹೇಳಿ ಕಂಪ್ಲೇಂಟ್ ಕೊಡ್ತಿರಲ್ಲ, ಅದು ಕೊಡೋದು ಬೇಕಾಗಿಲ್ಲ. ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೆ ಈ ಮಂತ್ರವನ್ನು ನಾನು ಟೈಪ್ ಮಾಡಿ ಹಾಕಿರ್ತೀನಿ, ಅದರಲ್ಲಿ ನೋಡ್ಬೋದಾಗಿದೆ. ಸೊ ಮತ್ತೊಮ್ಮೆ ಕೇಳಿ, ನವಿಲಿನ ಮತ್ತು ಸಾಂಬಾರ್ಕಾಗೆಯ ಒಂದಿಷ್ಟು ಪಂಜದ ಕೆಳಗಿನ ಮಣ್ಣು ಸಿಕ್ಕಿದ್ದಾಗಿದ್ದರೆ ಎರಡೂ ಕೂಡಿಸ್ರಿ, ಎರಡೂ ಸಿಕ್ಕಿಲ್ಲ ಒಂದೇ ಸಿಕ್ಕೈತಿ, ಅದರ ಮಣ್ಣು ತೋರಿ, ಅದರ ಮೂರು ಪಟ್ಟು ಸರ್ ಇದು ಏನೋ ಹಾವೆ ಹುತ್ತದ ಮಣ್ಣು ಹಾಕ್ರಿ, ಅದರೊಳಗೆ ಸಿಂಧೂರ, ಮಣಸಿಲೆ ಮತ್ತು ಹರದಾಳ ಗೋರೋಚನ ಕೂಡಿಸ್ರಿ, ಅದರೊಳಗೆ ಹಾಲು ಮತ್ತು ಆಕಳ ತುಪ್ಪವನ್ನು ಹಾಕ್ರಿ, ಅದನ್ನು ಬಿಲ್ಲೆ ಮಾಡಿ ಇಟ್ಕೋರಿ ಒಂದು. ಆನಂತರ ಹೊರಗೆ ಹೋಗಬೇಕಾದಾಗ ಎಡ ನಿಮ್ಮ ಬಾಗಿಲಿನ ಎಡಕ್ಕೂ ಬಲಕ್ಕೂ ಇಟ್ಟು ಹೋಗ್ರಿ. ಈಗ ಮಂತ್ರ ತಿಳ್ಕೊರಿ. ಓಂ ಹ್ರೀಂ ಹ್ರೀಂ ಶ್ರೀಂ ಶ್ರೀಂ ಕ್ರೀಂ ಕ್ರೀಂ ಹಂ ಹಂ. ಓಂ ಹ್ರೀಂ ಹ್ರೀಂ ಶ್ರೀಂ ಶ್ರೀಂ ಕ್ರೀಂ ಕ್ರೀಂ ಹಂ ಹಂ ಮಮ ಇಷ್ಟಾರ್ಥ ಸಿದ್ಧಿಂ ಕುರು ಕುರು ಓಂ ತ್ರೀಂ ಫಟ್ ಸ್ವಾಹ. ಮತ್ತೊಮ್ಮೆ ಓಂ ಹ್ರೀಂ ಹ್ರೀಂ ಶ್ರೀಂ ಶ್ರೀಂ ಕ್ರೀಂ ಕ್ರೀಂ ಹಂ ಹಂ ಮಮ ಇಷ್ಟಾರ್ಥ ಸಿದ್ಧಿಂ ಕುರು ಕುರು ಓಂ ತ್ರೀಂ ತ್ರೀಂ ಸಣ್ಣತಿ ಓಂ ತ್ರೀಂ ಫಟ್ ಸ್ವಾಹ. ಈ ಮಂತ್ರವನ್ನು ಹನ್ನೊಂದು ಅಥವಾ ಇಪ್ಪತ್ತೊಂದು ಯಾವ್ದಾರ ಚಾಯ್ಸ್ ಮಾಡ್ಕೊಳ್ಳಿ. ಹನ್ನೊಂದು ಅಥವಾ ಇಪ್ಪತ್ತೊಂದು ಸಲ ಮಂತ್ರ ಅದನ್ನು ಕೈ ಹಿಡ್ಕೊಂಡು ಅಂದ್ರಪ್ಪ ಅಂತಂದ್ರೆ ಅದಕ್ಕೆ ಶಕ್ತಿ ಬರ್ತದೆ. ಇದು ಯಾವ ಮಂತ್ರ ಏನು ಡಿಟೇಲ್ ಕೇಳಬೇಡ್ರಿ, ಮಂತ್ರ ಈ ಥರ ಇದೆ. ಈ ಮಂತ್ರವನ್ನು ಹನ್ನೊಂದು ಅಥವಾ ಇಪ್ಪತ್ತೊಂದು ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ, ಗೊತ್ತಾಯ್ತಲ್ಲ? ಈ ಮಂತ್ರವನ್ನು ಅಂದು ಅದನ್ನು ನಿಮ್ಮ ಜೇಬ್ ಜೋಬ್ನೊಳಗೆ ಅಥವಾ ಪರ್ಸ್ನೊಳಗೆ ಅಥವಾ ಟ್ರೆಜರಿ ಒಳಗೆ ಇಡ್ರಿ. ಮುಂದೆ ಇದನ್ನು ಯಾವುದಾದ್ರು ಕೆಲಸಕ್ಕೆ ಹೋಗಬೇಕಾದಾಗ ಇದನ್ನು ಕಿಸೆ ಇಟ್ಕೊಂಡು ಹೋಗ್ರಿ. ಯಾವಾಗ ಯಾವಾಗ ಮತ್ತೆ ಹೊರಗೆ ಬಂದ ಕೂಡಲೇ ಮತ್ತೆ ಇಡ್ತಿರಲ್ಲ, ಹೊರಗಿನಿಂದ ಬಂದ ಕೂಡಲೇ ಮತ್ತೆ ಅವಾಗ ತೊಗೊಂಡು ಹೋಗುವಾಗ ಈ ಮಂತ್ರವನ್ನು ಹನ್ನೊಂದು ಸಲ ಹೇಳ್ರಿ. ಹ್ಞೂ ಇದರ ಚಮತ್ಕಾರ ನೋಡ್ರಿ. ಹ್ಞೂ ಒಂದನೇದು ಕೆಂಬೂತನೇ ಅದ್ಭುತ, ಎರಡನೇದು ಅದರ ಪಂಜಿನ ಕೆಳಗಿನ ಮಣ್ಣು ಅದ್ಭುತ. ಮುಂದೆ ಕೆಂಬೂತದ ದರ್ಶನ ಯಾಕೆ ಮಾಡಬೇಕಪ್ಪ ಅಂದ್ರೆ, ಕೆಂಬೂತದ ದರ್ಶನ ಮಾಡೋಕ್ಕಿಂತ ಕೆಂಬೂತದ ದರ್ಶನ ಮಾಡ್ತಾ ಮಾಡ್ತಾ ಅದರ ಕಣ್ಣು ಕೆಂಪು ಕಣ್ಣದಲ್ಲ, ಅದನ್ನು ಸ್ವಲ್ಪ ನೋಡಿಬಿಡ್ರಿ. ಅದರಾಗಿಂದ ಎಕ್ಸ್ರೇ ಕಿರಣಗಳು ನಿಮ್ಮ ದೇಹಕ್ಕೆ ತಾಕ್ತಾವೆ. ಭಾಳ ಅದ್ಭುತದ ಚಮತ್ಕಾರಿಕದ. ಇವು ಕೆಲವು ರಹಸ್ಯಗಳನ್ನು ಎಲ್ಲವನ್ನು ಬಿಚ್ಚಿ ಹೇಳಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ತಿಳ್ಕೊರಿ, ಇದನ್ನು ವಿಶ್ವಾಸ ಇಡ್ರಿ, ನಂಬ್ರಿ. ಹಾಂ, ಇವೆಲ್ಲ ನಂಬಿಕೆಯ ಮೇಲೆ ನಮ್ಮ ಇಡೀ ಪುರಾಣ ಪುಣ್ಯಕಥೆಗಳು ಇವೇನು ಅದವಲ್ಲ, ನಂಬಿಕೆ ಆಧಾರದ್ದು, ನಂಬಿಕೆಯ ಆಧಾರದ ಮೇಲೆ ನಿಂತವ. ಕಾರಣ ಪ್ರಶ್ನೆ ಹಾಕ್ತಿದ್ರೆ ಬಿಟ್ಬಿಡ್ರಿ, ಅದೇ ಹಂಗೆ ಇದೇ ಹಂಗೆ ಅಂತಂದ್ರೆ ನಂಬಿಕೆ ಇಲ್ಲಿಕಂದ್ರೆ ಬಿಟ್ಟು ಬಿಡ್ರಿ, ಒತ್ತಾಯ ಯಾರದ, ಹೌದಾ? ನಿಮಗೆ ನಿಮ್ಮನ್ನು ತಿದ್ಕೋಬೇಕು, ನಿಮ್ಮ ಈಗಿನ ಸ್ಥಿತಿಯನ್ನು ಸುಧಾರಿಸ್ಕೋಬೇಕು, ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಕೋಬೇಕು, ಆಗತಕ್ಕಂಥ ಎಡವಟ್ಟುಗಳು ಜರ್ಜರಿತೆ ಮಾಡ್ಯಾರ ನಿಮ್ಮನ್ನು. ಇದು ಒಂದು ಮಾರ್ಗ ಅಷ್ಟೇ. ಇದು ಭಾಳ ಮಂದಿ ಸಕ್ಸಸ್ ಆಗ್ಯದ. ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಸಕ್ಸಸ್ ಆಗತ್ತಂತ ನಾನು ಹೇಳಾರೆ. ಯಾಕಂದ್ರೆ ಇದಕ್ಕೂ ಒಂದು ಲಿಮಿಟೇಷನ್ ಇರ್ತದೆ. ಕೆಲವು ಮಂದಿಗೆ ಆಗಲಿಕ್ಕಿಲ್ಲ, ಅವ್ರು ಹಿಗಳಿಬೇಡ್ರಿ, ಹೌದಾ? ಇನ್ನೂ ನಿಮ್ಮ ಕರ್ಮ ಕಳೆದಿಲ್ಲ ಅಂತ ತಿಳ್ಕೊಂಡು ನಿಮ್ಮ ಕರ್ಮ ಸಂಪೂರ್ಣ ಕಳೆದಾಗ, ಕಳೆದು ನಿಮಗೆ ಒಳ್ಳೇದಾಗುವಾಗ ಮಣ್ಣು ಕೂಡ ಬಂಗಾರ ಆಗ್ತದೆ, ಹೌದಾ? ನಾ ಹೇಳಿದಂಥ ಏನದಲ್ಲ, ಇವು ನಿಮಗೆ ದೈವಿ ಚಮತ್ಕಾರವನ್ನು ತೋರ್ತವೆ. ಇನ್ನೂ ನಿಮಗೆ ಕರ್ಮ ಕಾಡದಿತ್ತಪ್ಪ ಅಂತಂದ್ರೆ ಇದು ಮಣ್ಣು ಮಣ್ಣಾಗಿ ಉಳಿದಿದೆ. ಕಾರಣ ಒಂದು ಪ್ರಯೋಗ ಮಾಡಿಕೊಳ್ಳಿ, ಆಗದಿದ್ದರೆ ನಾನು ಬೈಬೇಡಿ, ಈ ಋತವನ್ನು, ಈ ಸಾಧನೆಯನ್ನು ಬೈಬೇಡಿ. ಹ್ಞೂ, ಹೌದಾ? ಅದು ಬೈಕ್ ಬೈಲಿಕ್ಕೆ ನಿಮ್ಗೆ ಅನಿಸ್ತಪ್ಪ ಅಂತಂದ್ರೆ ಮಾಡ್ಲಿಕ್ಕೆ ಹೋಗಬೇಡಿ, ಗೊತ್ತಾಯ್ತಲ್ಲ? ಸೊ ಇದು ನಂಬಿಕೆ ಆಧಾರಿತದ. ಗುರುಗಳು ಹೇಳ್ಯಾರಪ್ಪ, ಭಕ್ತಿಯಿಂದ ಮಾಡಿರಿ, ವಿಶ್ವಾಸದಿಂದ ಮಾಡಿರಿ, ಶ್ರದ್ಧೆಯಿಂದ ಮಾಡಿರಿ. ಅದಕ್ಕೆ ಹೇಳಿದ್ದು, ನೀ ಯಾಕೋ ನಿನ್ನ ಹಂಗೆ ಯಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅಂತ ತಿಳ್ಕೊಂಡು ಅವರು ರಾಮನನ್ನು ಕೇಳಿಲ್ಲ, ಯಾರನ್ನೂ ಕೇಳಿಲ್ಲ. ಶ್ರೀರಾಮ ರಾಮ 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 ಅಂದ್ರೆ ರಾಮ ಅಂದ್ರೆ ರಾಮ ಅಂದರು. ರಾಮನ ಹೆಸರಿನೊಳಗೆ ಅದ್ಭುತ ಐತಿತ್ತು. ಹಂಗೆ ಓಂ ರೀಂ ರೀಂ ಶ್ರೀಂ ಶ್ರೀಂ ಕ್ರೀಂ ಕ್ರೀಂ ಈ ಈ ಬೀಜ ಮಂತ್ರದೊಳಗನ ಶಕ್ತಿ ಅದ. ಅದಕ್ಕೆ ಸುಮ್ಮನೆ ಅನ್ರಿ ಅನ್ರಿ, ಅದು ಚಮತ್ಕಾರ ಆಗ್ತದೆ. ನೋಡಿ ಎಷ್ಟು ಮಂದಿ ಒಳ್ಳೇದಾಗ್ತದೆ. ಅವನ ಒಂದು ninety eighty to ninety percent ಮಂದಿ ಗ್ಯಾರಂಟಿ ಒಳ್ಳೇದಾಗ್ತದೆ. ಅಷ್ಟು ಮಾತ್ರ ನನಗೆ ವಿಶ್ವಾಸದ. ಇದನ್ನು ಮಾಡಿ ನೋಡ್ರಿ. ಮತ್ತು ಹೇಳ್ತೀನಲ್ಲ, ನಿಮಗೆ ಒಳ್ಳೇದಾದಾಗ ತಿಳಿಸಲಿಕ್ಕೆ ಏನು ಕಂಟು ಹೋಗ್ತದೆ ನಿಮಗೆ. ಹ್ಞೂ, ಆದರೆ ಸ್ವಲ್ಪ ಟೈಮ್ ಹಿಡಿತೈತಿ ಇದು. It takes time. ಇದೆಲ್ಲ ಮಾಡಿ ಸರ್ಕಸ್ ಮಾಡಿ ಒಂದಿಷ್ಟು ದಿನ ಇದನ್ನು ಸಾಧನೆ ಮಾಡುವಾಗ ಒಮ್ಮೊಮ್ಮೆ ಈ ಒಂದು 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 ವಾರ ಹಿಡಿಬೋದು, ಒಂದು ಹತ್ತು ದಿವಸ ಹಿಡಿಬೋದು, ಇಪ್ಪತ್ತು ದಿವಸ ಹಿಡಿಬೋದು. ಮಿನಿಮಮ್ ಐವತ್ತೊಂದು ದಿವಸದ ಒಳಗೆ ನಿಮಗೆ ಕಟ್ ಖಂಡಿತವಾಗಿಯೂ ರಿಸಲ್ಟ್ ಬರ್ತದೆ. ದೇವರು ನಿಮ್ಗೆ ಒಳ್ಳೇದು ಮಾಡಲಿ, ನಿಮ್ಮ ವಿಶ್ವಾಸ ನಿಮ್ಮ ನಂಬಿಕೆ ನಿಮ್ಮನ್ನು ಕಾಪಾಡಲಿ ಅಂದುಕೊಂಡು ಶುಭ ಹಾರೈಸಿ. ಆತ್ಮೀಯರೇ, ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಕಷ್ಟ ನಷ್ಟಗಳು ಕಡಿಮೆ ಆಗಲಿ, ನಿಮ್ಮ ಮುಖದೊಳಗೆ ಮಂದಸ್ಮಿತತೆ ಬರಲಿ, ಮುಗುಳ್ನಗೆ ಬರಲಿ, ಖುಷಿ ಖುಷಿಯಾಗಿರ್ರಿ. ನೀವು ಖುಷಿ ಖುಷಿಯಾಗಿರೋದನ್ನು ನೋಡಿದಾಗ ನನಗೆ ಅದರ ಮೂರು ಪಟ್ಟು ಖುಷಿ, ನಿಮ್ಮನ್ನು ನಿಮ್ಮ ನಿಮಗೆ ಎಷ್ಟು ಖುಷಿಯಾಗಿರ್ತದೆ ಅದರ ಮೂರು ಪಟ್ಟು ಖುಷಿ ನನಗೆ ಆಗ್ತದೆ. ಯಾಕಂದರೆ ಮತ್ತೊಬ್ಬರನ್ನು ಖುಷಿ ಪಡಿಸೋದೇ ಮನುಷ್ಯ ಧರ್ಮದು. ನಾವು ಇವತ್ತು ಏನು ನಡೆದ ಜಗತ್ತಿನೊಳಗಪ್ಪ ಅಂದ್ರೆ ಮತ್ತೊಬ್ಬರ ನಗುವನ್ನು ಕಸ್ಕೊಂಡು ಅಳುವನ್ನು ಕೊಡ್ತಾ ಇದ್ದೀವಿ. ನನಗೇನೋ ನನ್ನ ಗುರುಗಳು ಹೇಳಿದಾರ, ಮತ್ತೊಬ್ಬರ ಅಳುವನ್ನು ತೆಗೆದುಕೊಂಡು ನಗುವನ್ನು ಕೊಡು ಅಂತ ತಿಳ್ಕೊಂಡು ಆ ಕಾರ್ಯವನ್ನು ನಾನು ಮಾಡ್ತಾಯಿದ್ದೀನಿ. ಹ್ಞೂ, ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಸುಖೀ ಭವ, ದೀರ್ಘಮಾಯು. ಶ್ರೀ ಗುರುದೇವ್.